ಟ್ರೆಜರಿಯಿಂದ ಹಂಗಾಗಕ್ ಸಾಧ್ಯ ಆಗಲ್ಲ. ಈ ಟ್ರೆಜರಿಯವರು ಅಲ್ಲಿ ದುಡ್ಡು ಕೊಟ್ಟಿರ್ತಾರೆ, ಅಲ್ಲಿ ಅವ್ಯವಹಾರ ಆಗಿದ್ರೆ ಅದಕ್ಕೆ ಎಸ್ ಐ ಟಿ ಇದೆ, ನೋಡ್ಕತ್ತದೆ, ಗೊತ್ತಾಯ್ತಾ? ಈಗ ಮೂರು ತನಿಖೆಗಳು ನಡೀತಾ ಇದ್ದಾವೆ. ಒಂದು ಸಿ ಬಿ I bank ಸಂಬಂಧಪಟ್ಟಂತೆ, ಇನ್ನೊಂದು ಇ ಡಿ, ಇನ್ನೊಂದು ಎಸ್ ಐ ಟಿ ಮಾಡಿದ್ದೀವಿ. ಎಸ್ ಐ ಟಿ ಅವರು ತನಿಖೆ ನಡೆಸ್ತಾ ಇದ್ದಾರೆ, ತನಿಖೆ ರಿಪೋರ್ಟ್ ಬರಲಿ.
ಅಲ್ಲ, ಅಷ್ಟ ತನಿಖೆ ರಿಪೋರ್ಟ್ ಅಲ್ಲೇ ಇದೆ ಸರ್, ಆರಂಭದ ರಿಪೋರ್ಟ್ ಅಲ್ಲಿ.
ಇನ್ನು ರಿಪೋರ್ಟೇ ಕೊಟ್ಟಿಲ್ಲ, ರಿಪೋರ್ಟ್ ಇಲ್ಲ.
ಅಲ್ಲ, ಪ್ರಾಥಮಿಕವಾದಂತ ರಿಪೋರ್ಟ್ ಬಂದಿದೆ ಸರ್.
ಸರ್
ಆ ಯಾರಿಗೆ ಬಂತು?
ಪ್ರಾಥಮಿಕವಾದಂತ ರಿಪೋರ್ಟ್ ಬಂದಿದೆ ಸರ್, ಕೊಟ್ಟಿದೆ ಸರ್.
ಎಲ್ಲಪ್ಪ ಅದು ಸರಿ, ನನಗೆ ಬಂದಿಲ್ಲ, ನನಗೆ ಬಂದಿಲ್ಲ.
ಇಲ್ಲ, ಬಂದಿದೆ ಸರ್.
ನಡಿಯ.
ಸರ್ ಸರ್ ಇದೇ ವಿಚಾರ ಸರ್ ಇದೇ ವಿಚಾರನ ಮುಂದೆ ಇಟ್ಕೊಂಡು ಆರ್ಥಿಕ ಇಲಾಖೆ ಮಂತ್ರಿ ಆಗಿರ್ತಕ್ಕಂಥ ತಾವು ರಾಜೀನಾಮೆ ಕೊಟ್ಟು ತನಿಖೆ ನಡೆಸಬೇಕು ಅನ್ನೋದು ಜಿ ಡಿ ದೇವೇಗೌಡರ ಒತ್ತಾಯ.
ಅಲ್ಲ ಗಮನಕ್ಕೆ ಬರ್ಲೇ ಇಲ್ವಾ ಸರ್ ನಿಮ್ ಗಮನಕ್ಕೆ ಬಂದಿಲ್ಲ ಅಂತ.
ಯಾರು?
ಜಿ ಡಿ ದೇವೇಗೌಡರು ಹೇಳೋದು.
ಜಿ ಟಿ ದೇವೇಗೌಡ ಏನ್ ಹೇಳ್ತಾರೆ?
ಆರ್ಥಿಕ ಇಲಾಖೆ ಮಂತ್ರಿಯೂ ಕೂಡ ನೀವೇ ಆಗಿದ್ದೀರಿ, ನೈತಿಕ ಹೊಣೆನ ಹೊತ್ತು ನೀವು ರಾಜೀನಾಮೆ ಕೊಡ್ಬೇಕು ಅಂತ.
ಹಾಗಾದ್ರೆ ಬ್ಯಾಂಕ್ ನಲ್ಲಿ ಆಗೋದಲ್ಲ, ಅದಕ್ಕೆ ನಿರ್ಮಲಾ ಸೀತಾರಾಮನ್ ರಾಜೀನಾಮೆ ಕೊಡ್ಬೇಕಲ್ಲ. ಬ್ಯಾಂಕ್ ನಲ್ಲಿ ಆದದಕ್ಕೆಲ್ಲ ನಿರ್ಮಲಾ ಸೀತಾರಾಮನ್ ಸೀಟ್ ಕೊಡ್ಬೇಕಲ್ಲ, ಪ್ರೈಮ್ ಮಿನಿಸ್ಟರ್ ಕೊಡ್ಬೇಕಲ್ಲ ರಾಜೀನಾಮೆನ. ಹ ಯಾವ್ಯಾವುದು ಸಂಬಂಧಪಟ್ಟಿರ್ತದೆ ಅದಕ್ಕೆಲ್ಲ ಪ್ರೈಮ್ ಮಿನಿಸ್ಟ್ರು, ಹಣಕಾಸಿನ ಮಂತ್ರಿಗಳು ಎಲ್ಲ ರಾಜೀನಾಮೆ ಕೊಡ್ಬೇಕಲ್ಲ, ಕೊಡ್ತಾರ? ತನಿಖೆ ನಡೀತಾ ಇದೆ, ಇನ್ನೂ ವರದಿ ಬಂದಿಲ್ಲ, ಪ್ರಿಲಿಮಿನರಿ ವರದಿನೂ ಬಂದಿಲ್ಲ, ಫೈನಲ್ ವರದಿನೂ ಬಂದಿಲ್ಲ. ಚಾರ್ಜ್ ಶೀಟ್ ಹಾಕಿದ ಮೇಲೆ ಅಲ್ಲ ವರದಿ ಬರೋದು.
ಸರ್, ನಿಮ್ ಗಮನಕ್ಕೆ ಬರ್ಲೇ ಇಲ್ವಾ ಸರ್ ಅಂತ? ಹಣ ವರ್ಗಾವಣೆ ಆಗೋದು ಆರ್ಥಿಕ ಇಲಾಖೆ ನಿಮ್ ಗಮನಕ್ಕೆ ಬರ್ಲೇ ಇಲ್ವಾ ಸರ್ ಅಂತ?
ಏನೇ ಯಾರು ಎಲ್ಲಿಂದ ವರ್ಗಾವಣೆ ಆಗಿದೆ ನೀವು?
ಅದೇ ಆ ಇಲಾಖೆಯಿಂದ ನೂರ ಎಂಬತ್ತೇಳು ಟ್ರೆಜರಿಯಿಂದ ವರ್ಗಾವಣೆ ಆಗಿರೋದು.
ಟ್ರೆಜರಿಯಿಂದ ಆಗಿದೆ.
ಆ
ನೂರ ಎಂಬತ್ತೇಳು ಕೋಟಿ ಟ್ರೆಜರಿಯಿಂದ ವರ್ಗಾವಣೆ ಆಗಿರೋದು.
ಸಿ ಪ್ರತಿ ಸಾರಿನೂ ಕೂಡ ನನ್ನ ಹತ್ರಕ್ಕೆ ಬರಲ್ಲ ಅದು. ಅವರು ಎಷ್ಟು ದುಡ್ಡಿದೆ ಅಷ್ಟು ರಿಲೀಸ್ ಮಾಡ್ಬಿಡ್ತಾರೆ ಅವರಿಗೆ. ಯಾರು ಅಧಿಕಾರಿಗಳು ರಿಲೀಸ್ ಮಾಡ್ತಾರೆ, ಅದು ನನ್ನ ಗಮನಕ್ಕೂ ಬರಲ್ಲ. ನಾನು ಕೂಡ ಅದಕ್ಕೆ ಸೈನ್ ಹಾಕಲ್ಲ, ಗೊತ್ತಾಯ್ತಾ? ಅದು ಹೆಂಗ್ ತನಿಖೆ ಇನ್ನೂ ಮುಗ್ದೇ ಇಲ್ವಲ್ಲಪ್ಪ. ತನಿಖೆ ಮುಗಿದಿನೇ ಸುಮ್ಮನೆ ಹೇಳಿದ್ರೆ ಬಿಜೆಪಿ ಅವ್ರು ಹೇಳ್ತಾರೆ ಅಂತ ನೀವು ಕೇಳ್ತೀರಾ?
ಇಲ್ಲ ಇಲ್ಲ, ಬಿಜೆಪಿ ಅವರು ಹೇಳಿದ್ದಾರೆ, ಕೇಳ್ತಾ ಇಲ್ಲ.
ಇನ್ಯಾರು ಹೇಳಿದ್ರು ನಿಮ್ಗೆ?
ಇಲ್ಲ ಇಲ್ಲ, ಅದು ಅಧಿಕೃತ ವರದಿ ಇದೆ.
ಆ ವರದಿ ಬಂದಿರೋದಕ್ಕೋಸ್ಕರ ಕೇಳಿದ್ರು ಸರ್.
ಎಲ್ಲಿ ವರದಿ ಬಂದಿದೆ?
ಎಲ್ಲ ಈಗ ಟೆಲಿಕಾಸ್ಟ್ ಆಗ್ತಾ ಇದೆ ಸರ್, ಅವರು ಕೇಳ್ತಾ ಇರೋದು
ಎಲ್ಲಪ್ಪ ವರದಿ ಬಂದಿದೆ?
ವರದಿ ಬಂದಿದೆ.
ನಾವು ನಾವೇ ತೋರಿಸ್ತೀವಿ.
ಈಗ
ಏ ಎಲ್ಲಿ ಬಂದಿದೆ? ಇನ್ನು ಚಾರ್ಜ್ ಶೀಟ್ ಹಾಕಿಲ್ಲ, ವರದಿ ಬಂದಿದೆ, ವರದಿ ಬಂದಿದೆ. ಚಾರ್ಜ್ ಶೀಟ್ ಹಾಕಿಲ್ಲ ಇನ್ನೂ. ಎಂಕ್ವೈರಿ ನಡಿ, ಇನ್ವೆಸ್ಟಿಗೇಷನ್ is going on. ವರದಿ ಬಂದಿದೆ ಅಂದ್ರೆ
ಅದೇ ಟ್ರೆಜರಿಯಿಂದ ಹಣ ಹೋಗಿದೆ ಅನ್ನೋದು ಸುಳ್ಳ ಸರ್.
ಎಲ್ ಎಲ್ಲಿದೆ? ಕೊಡು ದಾಖಲಾತಿ, ಕೊಡು, ಕೊಡಪ್ಪ ದಾಖಲಾತಿ ಕೊಡ. ಏ ಕೊಡೋ ದಾಖಲಾತಿ. ಟ್ರೆಜರಿಯಿಂದ ಹೋಗಿರೋ ದುಡ್ಡು ಏನು ಏನಂತ ಬಂದಿದೆ? ಇದೇನು ಆದ ಆದೇಶನ?
ಆ, ಅದೇ ಒಂದೇ ನಿಮಿಷ, ಆದೇಶ ತೋರಿಸ್ತೀನಿ.
ಆದೇಶ ಅಲ್ಲ ಸರ್, ನಡೀತಾ ಎನ್ಕ್ವೈರಿ ನಡೀತಾ ಇರೋ
ಎಲ್ಲದಿದೆ.
ಯಾರು ಆದೇಶ ಮಾಡಿರೋರು?
ವಿಚಾರ ಸರ್ ಅದು.
ಎಸ್ I T ಅವ್ರು ಕೊಟ್ಟಿರೋದು ಸರ್.
ಏನ್ S I T ಇಂದ ಬಂದಿರೋದು.
ಎಸ್ ಐ ಟಿ ಅವ್ರು ಕೊಟ್ಟದಕ್ಕೆಲ್ಲ ನೀವು ಮಾಡ್ತೀರ.
ಅಲ್ಲಲ್ಲ, ನಾವು ಎಸ್ ಐ ಟಿ ಕೊಟ್ಟದ್ದು ಹೇಳ್ತಾರೆ.
ಇನ್ನು ಇನ್ನು ರಿಪೋರ್ಟ್ ಬಂದಿಲ್ಲ. ಅವರು ಅನಲೈಸ್ ಮಾಡಿ ರಿಪೋರ್ಟ್ ಕೊಡ್ಲಿ, ತನಿಖೆ ಮಾಡಿ ರಿಪೋರ್ಟ್ ಕೊಡ್ಲಿ, ಆಮೇಲೆ ಎಲ್ಲ ಕ್ರಮ ತಗೊಳ್ಳೋದು. ಯಾರು ಜವಾಬ್ದಾರರು ಅಂತ ಆಮೇಲೆ ತಾನೇ ನಿಗದಿ ಮಾಡೋದು. ಇನ್ನು ರಿಪೋರ್ಟೇ ಕೊಟ್ಟಿಲ್ಲ, ಇನ್ನು ಜವಾಬ್ದಾರಿ ನಿಗದಿ ಮಾಡೋದು ಅಂತಂದ್ರೆ.